ಶಿವಮೊಗ್ಗ ನಗರದ ಹಳೇಮಂಡ್ಲಿ ಪ್ರದೇಶದ ವಿವಿಧೆಡೆ ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಎರಡು ವಿಷಪೂರಿತ ಕೊಳಕು ಮಂಡಲ ಹಾವುಗಳನ್ನು ನವೆಂಬರ್ ಇಪ್ಪತ್ತೊಂದರ ರಾತ್ರಿ ಸಂರಕ್ಷಿಸಿದ ಘಟನೆ ನಡೆದಿದೆ. ಮೊದಲು ಮೋಹನ್ ಎಂಬುವರ ಮನೆ ಮುಂಭಾಗದಲ್ಲಿಟ್ಟಿದ್ದ ರಟ್ಟಿನ ಬಾಕ್ಸ್ನಲ್ಲಿ ಅಡಗಿದ್ದ ಹಾವನ್ನು ಕಿರಣ್ ಸಂರಕ್ಷಿಸಿದ್ದಾರೆ. ನಂತರ ಪಕ್ಕದ ರಸ್ತೆಯ ದಿನೇಶ್ ಎಂಬುವರ ಮನೆಯ ಹಿಂಭಾಗದಲ್ಲಿ ಮತ್ತೊಂದು ಕೊಳಕು ಮಂಡಲ ಹಾವು ಕಾಣಿಸಿಕೊಂಡಿದ್ದು, ಅದನ್ನು ಕೂಡ ಕಿರಣ್ ಸುರಕ್ಷಿತವಾಗಿ ಸಂರಕ್ಷಿಸಿದ್ದಾರೆ.
ಮೋಹನ್ ಅಣ್ಣ ಅವರು ಕರೆಸಿದ್ದಾರೆ. ವಿಷಪೂರಿತ ಮಂಡ್ಲಾವು ಬಂದು ಸೇರ್ಕೊಂಡಿದೆ ನೋಡಿ. ಇಲ್ಲೆಲ್ಲ ಕುಂಕುಮ ಬಾಟ್ಲಿ, ಸೋಪು, ನಿಮ್ಮ ಲಕ್ಕು ದೇವ್ರಿಚ್ಛೆ ಹೌದಾ? ಇಲ್ಲ ಭಾಳ ಕಷ್ಟ ಇರ್ತಿತ್ತು. ಕಚ್ಚಿದ ಮೇಲೆ ಗ್ಯಾಂಗ್ರಿಂಗ್ ಆಗ್ಬೋದು, ಕಿಡ್ನಿ ಫೇಲ್ ಆಗ್ಬೋದು, ಕೊಳೆಯಂಥ ಅವಕಾಶ ಇದೆ, ಕೈ ಕಾಲು ಏನೋ ನಿಮ್ಮ ಲಕ್ ದೂರ ಇದೆ ಒಂಚೂರು. ವಿಡಿಯೋ ವಾಟ್ಸಪ್ಪು ಯಾಕೆ ಮಾಡ್ತೀವಿ ಅಂದರೆ ಜನಕ್ಕಿದು ಅನುಭವ ಆಗಲಿ ಅಂತ, ಗೊತ್ತಿಲ್ಲದೆ ಕೈ ಹಾಕ್ತಾರಲ್ಲ ಇನ್ಮೇಲೆ ಮಾಡಬೇಡಿ ಅಂತ, ನೋಡ್ಕೊಂಡು ಕೈ ಹಾಕಿ ಅಂತ. ಇಟ್ಕೊಳ್ಳಿ ಸರ್, ಹಂಗೆ ಇಟ್ಕೊಳ್ಳಿ ನೀವು. ಹಾಗೆ ಹೇಳಿದ್ರೆ ಹಿಂದೋಗಿ ಸ್ವಲ್ಪ ಹಿಂದೋಗಿ ಎಲ್ಲ ಹಿಂದೋಗಿ ಸ್ವಲ್ಪ ಹಿಂದೋಗಿ
ಹ್ಞೂ ಎಲ್ಲ ನೋಡೋಣ ಎಂತ.
ಕರೆಕ್ಟಾಗಿ ನೋಡ್ಕೊಳ್ಳಿ.
ಹಾಂ
ಈ ಕಡೆ ಬಂದ್ಬಿಡಿ, ಈ ಕಡೆ ಈ ಕಡೆ ವಿಡಿಯೋ ಮಾಡೋರೆ
ಹಾಂ ಹಾಂ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ.
ಬರುತ್ತೆ ಮಾಡಕ್ಕೆ. ಏನ್ ಮಾಡ್ತಿದ್ದೀರಾ
ಅವ್ರ ಮುಖ.
ಹ್ಞೂ ಹ್ಞೂ ಸರಿ ಸರಿ.
ಅಂದ್ರೆ ವಿಡಿಯೋ ವಾಟ್ಸಪ್ ಯಾಕೆ ಮಾಡ್ತಿದ್ರೆ ಅದು ಮೊದಲೇ ಪರಿಸ್ಥಿತಿ ಇವತ್ತು ಲಕ್ ಚೆನ್ನಾಗಿದೆ, ಏನಾಗಿಲ್ಲ, ತೊಂದರೆ ಆಗ್ಬಾರ್ದು ಇನ್ನೊಂದು ಇನ್ ಮುಂದೆ ಯಾರಿಗೂ ಅಂತೇಳಿ ಮಾಡ್ತಾ ಇದೀವಿ. ಅದು ರಸಲ್ ವೈಪರ್ ಮಂಡ್ಲಾವು, ವಿಷಪೂರಿತ ಹಾವು, ರಾತ್ರಿ ಸಂಚಾರ ತುಂಬಾ ಇರುತ್ತೆ, ಮೊಟ್ಟೆ ಇಡಲ್ಲ, ಡೈರೆಕ್ಟ್ ಮರಿ ಹಾಕುತ್ತೆ. ಸ್ವಲ್ಪ ದೂರ ಇರಲಿ ಆಯ್ತಾ? ನೋಡಿ ನೋಡಿ, ದೂರ ಇರಮ್ಮ ಯಜಮಾನ್ರೆ, ಪುಟಾಣಿ ದೂರ ಇರಮ್ಮ ಅಣ್ಣ.
ಹಾಂ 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 ಸರಿ ಸರಿ.
ಸ್ವಲ್ಪ ಹೋಗಿ ಹೋಗಿ ದೂರ ಹೋಗಿ ಆ ಕಡೆ, ಹುಷಾರೇ, ದೂರ ಹೋಗ್ಬೇಕು ಮೇಡಮ್ ಅವರೇ.
ವಿಡಿಯೋ ಮಾಡೋಣ, ವಿಡಿಯೋ ಮಾಡೋಣ.
ವಿಡಿಯೋ ಮಾಡೋದ್ ಪ್ರಶ್ನೆ ಅಲ್ಲ ಅಲ್ಲಿ, ನಮಗೆ ವಿಡಿಯೋ ಮುಖ್ಯ ಅಲ್ಲ, ಕೆಲಸ ಮುಖ್ಯ ಹೌದಾ?
ಹ್ಞೂ ಹ್ಞೂ.
ಇವ್ರು ನೋಡಕ್ ಸಣ್ಣದಿರುತ್ತೆ, ಬಹಳ ಸಾಕು. ಹೆಂಗ್ ಒಳಗ್ ಬಂತು ಗೊತ್ತಿಲ್ಲ.
ಗೊತ್ತಿಲ್ಲ ಅಣ್ಣ.
ಅದೆಲ್ಲ ಜನ ನೋಡ್ತಾರೆ ಅಂತ ಆಡ್ಸಕ್ ಹೋಗೋದು, ಶೋ ಮಾಡೋದು ಅವೆಲ್ಲ ಮಾಡಬಾರ್ದು. ಒಳ್ಳೆ ರೀತಿಯಲ್ಲಿ ಕೆಲಸ ಅಂದ್ರೆ ಒಳ್ಳೇದು, ಹೌದಲ್ಲ?
ಕೊಳಕು ಮಂಡಲ. ನಾಷ್ಟ ಹೋಗ್ಬಿಡಕ್ಕೆ ಬುರ್ಕಲ್ ತೆಗ್ದಿಟ್ಟೆ, ನುಗ್ಗಿಲ್ಲ.
ಎಲ್ಲಿತ್ತಣ? ಅವರೇ ಅದನ್ನೇ ನೋಡ್ತಿರ್ತಾನೆ ಅವನು.
ಇಲ್ಲ ನಗ್ತೀರ ನೀವು, ಬಹಳ ಅನುಭವಿಸ್ತಾರೆ ಇವೆಲ್ಲ. ಕೈಕಾಲು ಕೈಕಾಲು ಕಳ್ಕೊಂಡಿದ್ರೆ ಗ್ಯಾಂಗ್ರೀನ್ ಆಗಿದೆ. ವಿಷ ವಿಷನೇ, ವಿಷ ಪೂರ್ತಿ ಆಗಿದೆ. ಅದಕ್ಕೆ ಒಳ್ಳೇದಾಗ್ಲಿ, ದೇವ್ರು ಒಳ್ಳೆ ಮಾಡ್ಲಿ. ಮಂಡ್ಲವನ್ನು ಇಡ್ಸಿದ್ದಾರೆ, ಕುಂಕುಮದ ಬಾಟ್ಲಿ ಇದೆ, ಹೊಸ್ಲಿಗೆ ಹಾಕೋದು ಬಟ್ಲುಗಳಿದಾವೆ, ಸೋಪ್ ಇದಾವೆ, ಗುಂಜುಗಳಿದಾವೆ. ಕತ್ಲು ಬೇರೆ ಕರೆಂಟ್ ಬೇರೆ ಹೋಗಿದೆ. ಅಣ್ಣವರು ಸಿಕ್ಕಿದ್ದಾರೆ, ಹಾವೇ ಹಾವೇ ಎಲ್ಲ ನಮ್ಮ ಮನಸ್ಸು ಒಂದು ಒಳ್ಳೆ ಭಾವನೆಯಲ್ಲಿ ಇದೆ. Thank you, thank you. ಸಮಾಧಾನ ಆಯ್ತಾ? ಅಣ್ಣ, ನೀವು ಬನ್ನಿ, ಈ ಕಡೆ ಬನ್ನಿ, ಮುಂದೆ ಎಲ್ಲಿ ಹೋಗ್ತೀರಾ?
ನೀವು ವಿಡಿಯೋ ತೊಗೊಂಬಿಡ್ತೀನಿ ನಿಮಗೆ.
ಸರ್, ಈಗ ಏನು ಹಾವು
ಬಾಡಿ ಎಲ್ಲ ಪ್ರೈವೇಟ್ ಆಗಿದೆ.
ಹೌದಾ? ಜೀವನ ಅಂದ್ರೆ ಯಾವಾಗಲೂ ಚೆನ್ನಾಗಿರ್ಬೇಕು, ಒಳ್ಳೇದಾಗ್ಲಿ. Thank you sir. ಬನ್ನಿ, ಎಲ್ಲಿ ಹೋಗ್ತೀರಾ?
ಹಂಗೆ ಬಂದೆ ಬಂದೆ. ಯಾರ ಮನೆ ಅಂತ ನೋಡುವಾಗಲ್ಲ.
ಸಾಕು ಸಾಕು. ಹಾ, ಹಾಕೊಳ್ಳಿ
ಹಾಂ.
ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ. ಬನ್ರಿ ಯಜಮಾನ್ರೆ. ಇಲ್ಲ ಹೋಗಿರ ನೀವು?